ನಮಸ್ಕಾರ ಎಲ್ಲರಿಗೂ. ಇವತ್ತು ನೋಡ್ರಿ, ಪಕ್ಕಾ ನಾಟಿ ಸ್ಟೈಲ್ ಪೆಪ್ಪರ್ ಡ್ರೈ ಮಾಡೋದನ್ನು ತೋರಿಸಿದ್ದೀನಿ. ಈ ಪೆಪ್ಪರ್ ಡ್ರೈ ಹೆಂಗೆ ಮಾಡಿದೆ ಅಂತೇಳಿ ನೋಡ್ಕೊಳ್ಳೋಕ್ಕಿಂತ ಮುಂಚೆ ನನ್ನ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ. ಈ ವಿಡಿಯೋ ಏನಾದರೂ ಇಷ್ಟವಾದ್ರೆ ಪ್ಲೀಸ್ ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿರಿ. ಈ ಮಟನ್ ಪೆಪ್ಪರ್ ಫ್ರೈ ಹೆಂಗೆ ಮಾಡಿದ್ವಿ ಅಂಥೇಳಿ ನೋಡ್ಕೊಂಡು ಬನ್ನಿರಿ. ಮನೆಯಲ್ಲಿರೋ ಐಟಮ್ಸ್ಗಳನ್ನೇ ಹಾಕಿ ಮಾಡೋದನ್ನು ತೋರಿಸಿದ್ದೀನಿ. ಭಾಳ ಸಿಂಪಲ್ಲಾಗಿ ಮಾಡ್ಕೊಂಬಿಡ್ಬೋದು ದಿಢೀರ್ ಅಂತೇಳಿ. ಇಲ್ಲಿ ನಾನು ಒಂದು ಮುಕ್ಕಾಲು ಕೆ ಜಿ ಮಟನ್ದು ತೋರಿಸಿದ್ದೀನಿ ಮಾಡೋದನ್ನು. ಈಗ ನೋಡಿರಿ, ಫಸ್ಟಿಗೆ ಒಂದು ಅರ್ಧ ಸ್ಪೂನ್ದಷ್ಟು ಎಣ್ಣೆನ ಹಾಕೋಬೇಕು ಒಂದು ಕುಕ್ಕರ್ಗೆ. ಈಗ ಮುಕ್ಕಾಲು ಕೆ ಜಿ ಚಿಕನನ್ನು ಸ ಚಂದಂಗೆ ತೊಳ್ಕೊಂಡು ಎಣ್ಣೆ ಒಳಗೆ ಹಾಕ್ಕೋಬೇಕಾಗತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ಪೂನು ಅರಿಶಿನದ ಪುಡಿನ ಹಾಕಿ ಚಂದಂಗೆ ಇದನ್ನು ಮೇಲೆ ತೆಳಗೆ ಮಾಡಿಬಿಡ್ಬೇಕು. ಇದಕ್ಕೆ ನೋಡಿರಿ, ಫಸ್ಟಿಗೆ ಅರಿಶಿನ ಉಪ್ಪು ಹಚ್ಚಿ ಮಟನನ್ನು ಕುದಿಸ್ಕೊಂಡ್ಬಿಡ್ಬೇಕು. ಮಟನ್ ಕುದಿಯೋಕೆ ಸ್ವಲ್ಪ ಟೈಮ್ ತೊಗೊಳುತ್ತೆ. ಅದಕ್ಕೆ ಮುಂಚೆನ ಕುಕ್ಕರ್ ಒಳಗೆ ಒಂದು ನಾಲ್ಕು ವಿಷಲ್ ಮಾಡ್ಕೊಂಡಿದ್ದೀನಿ ಮಟನನ್ನು ನಾನು. ಉಪ್ಪು ಅರಿಶಿನ ಹಚ್ಚಿ ಈ ಥರ ತಳಗ ತೆಳಗ ಮೇಲೆ ಮಾಡಿ ಒಂದು ನಾಲ್ಕು ವಿಷಲ್ ಮಾಡ್ಕೊಂಡಿದ್ದೀನಿ ಮೀಡಿಯಮ್ ಫ್ಲೋ ಇಟ್ಕೊಂಡು. ಈಗ ನೋಡಿರಿ, ಮಟನು ಚಂದಂಗೆ ಕುದ್ದೈತಿ. ಇದು ಜಾಸ್ತಿ ನೀರು ಹಾಕ್ಕೊಳಕ್ಕೆ ಹೋಗಿಲ್ಲ, ಸ್ವಲ್ಪನ ಸ್ವಲ್ಪ ನೀರು ಹಾಕ್ಕೋಬೇಕ್ರಿ ಇದಕ್ಕೆ. ಈಗ ನೋಡಿರಿ, ಸ್ವಲ್ಪ ಮುಚ್ಚಿಟ್ವಿ ಅಂತಂದ್ರೆ ಇದ್ರ ನೀರು ಬಿಟ್ಕೊಳತ್ತೆ. ಈಗ ಏನೈತಲ್ರಿ, ಒಂದು ಸ್ವಲ್ಪನ ಸ್ವಲ್ಪ ನೀರು ಹಾಕ್ಕೊಂಡು ಒಂದು ನಾಲ್ಕು ವಿಷಲ್ ಮಾಡ್ಕೊಂಡ್ಬಿಡೋಣ. ಈಗ ಅದು ಮಟನ್ ಕುದಿ ಮಟ ಮಸಾಲೆ ರೆಡಿ ಮಾಡ್ಕೊಂಡು ಬನ್ನಿರಿ. ಬೆಳ್ಳುಳ್ಳಿ, ಶುಂಠಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಇಷ್ಟನ್ನು ಹಾಕ್ಕೊಂಡು ನೀರು ಹಾಕ್ಕೊಳ್ಳಾರ್ದೇ ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಈಗ ಮಟನನ್ನು ಚಂದಂಗೆ ಕುದ್ದೈತೆ ನೋಡಿರಿ. ಈಗ ಒಂದು ಕಡಾಯಿಗೆ ಒಂದು ಎರಡು ಸ್ಪೂನ್ದಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಎಣ್ಣೆ ಚಂದಂಗೆ ಕಾಯ್ಬೇಕ್ರಿ. ಎಣ್ಣೆ ಚಂದಂಗೆ ಕಾದಾದಮೇಲೆ ಒಂದು ಉಳ್ಳಾಗಡ್ಡಿನ ಸಣ್ಣಂಗೆ ಕಟ್ ಮಾಡಿ ಹಾಕ್ಕೊಂಡೆ. ಇದನ್ನು ಚಂದಂಗೆ ಫ್ರೈ ಮಾಡ್ಕೊಂಬಿಡೋಣ. ಈ ಪೆಪ್ಪರ್ ಡ್ರೈ ನೋಡಿರಿ, ಬಿರಿಯಾನಿ ಜೊತೆ ಸೈಡ್ ಸೈಡ್ ಡಿಶ್ ಆಗಿ ತಿನ್ಕೋಬೋದು. ಒಟ್ಟಿನಲ್ಲಿ ಅನ್ನ ಸಾರು ಜೊತೆ ಏನಾದರೂ ಸೈಡ್ ಡಿಶ್ ಆಗಿ ದಿಢೀರ್ ಅಂತೇಳಿ ಮಾಡ್ಕೊಂಡು ತಿನ್ಬೋದು. ಪೀಸ್ಗಳು ಮಾತ್ರ ಸೂಪರ್ ಟೇಸ್ಟಿಯಾಗಿರ್ತಾವು. ಈಗ ಕರಿಬೇವನ್ನ ಸ್ವಲ್ಪ ಜಾಸ್ತಿನೇ ಹಾಕ್ಕೋಬೇಕ್ರಿ ಇದನ್ನು. ಈ ಕರಿಬೇವು ಫ್ಲೇವರನ್ನ ಪೆಪ್ಪರ್ ಡ್ರೈಗೆ ಇನ್ನೂ ಫ್ಲೇವರ್ ಇನ್ನೂ ಟೇಸ್ಟ್ ಜಾಸ್ತಿ ಆಗುತ್ತೆ ಕರಿಬೇವು ಹಾಕ್ಕೊಳ್ಳೋದ್ರಿಂದ. ಅದಕ್ಕೆ ಎಣ್ಣೆ ಒಳಗೆ ಚಂದಂಗೆ ಕರಿಬೇವನ್ನ ಫ್ರೈ ಮಾಡಿಕೊಂಡು ಈಗೇನು ಮಟನ್ ಕುದಿಸ್ಕೊಂಡಿರ್ತೀವಲ್ರಿ ಉಪ್ಪು ಅರಿಶಿನ ಹಚ್ಚಿ ಅದನ್ನು ಬರೀ ಪೀಸ್ಗಳನ್ನಷ್ಟೇ ಹಾಕ್ಕೋಬೇಕು. ಈ ಇದ್ರದ್ದೇನು ರಸ ಐತಲ್ಲ ಅದನ್ನು ಎತ್ತಿ ಇಟ್ಕೊಂಡು ಕುಡ್ ಕುಡಿಯಬೋದು ಅದನ್ನು ಹಾಗೇನ. ಇದು ಸ್ವಲ್ಪ ಡ್ರೈ ಆಗಿದ್ರನ ಪೆಪ್ಪರ್ ಡ್ರೈ ಚಲೋ ಆಗುತ್ತೆ, ಅದಕ್ಕೆ ಜಾಸ್ತಿ ನೀರು ಹಾಕ್ಕೋಬಾರ್ದು ಇದಕ್ಕೆ. ಈಗ ನೋಡಿರಿ ಎಣ್ಣೆ ಒಳಗೆ ಚಂದಂಗೆ ಈ ಪೀಸ್ಗಳನ್ನು ಫ್ರೈ ಮಾಡ್ಕೊಂಡು ಆದಮೇಲೆ ಈಗೇನು ಮಸಾಲೆ ಮಾಡ್ಕೊಂಡಿದ್ವಲ್ರಿ ಹಸಿಮೆಣ್ಸಿನ್ಕಾಯ್ದು ಅದನ್ನು ಇದ್ರೊಳಗೆ ಹಾಕೋಬೇಕು. ಆಮೇಲೆ ಪೇಸ್ಟ್ ಮಾಡ್ಕೊಂಬಂದಾಗ ಒಂದು ಸ್ವಲ್ಪನೂ ನೀರು ಹಾಕ್ಕೋಬಾರ್ದು, ಹಂಗನ ಡ್ರೈ ಆಗೇ ಮಿಕ್ಸರ್ ಮಾಡ್ಕೋಬೇಕು. ಅದನ್ನು ಇದ್ರೊಳಗೆ ಹಾಕಿ ಚಂದಂಗೆ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೋಬೇಕು. ಇದು ನೋಡಿರಿ ಈ ಪ್ರೊಸೀಜರ್ ಎಲ್ಲ ಮುಗಿಯೋವರೆಗೂ ಗ್ಯಾಸ್ ಫ್ಲೋ ಫುಲ್ ಸಣ್ಣನೇ ಇಟ್ಕೋಬೇಕು, ಇಲ್ಲಾಂದರೆ ಜಲ್ದಿ ಹೊತ್ತೋಗ್ಬಿಡುತ್ತೆ. ಈಗ ಪೆಪ್ಪರ್ ಡ್ರೈ ಮಾಡೋದ್ರಿಂದ ಸ್ವಲ್ಪ ಪೆಪ್ಪರ್ ಮೆಣಸು ಪೌಡ್ರನ್ನ ಜಾಸ್ತಿನೇ ಹಾಕ್ಕೋಬೇಕಾಗತ್ತೆ ರೀ ಇದಕ್ಕೆ. ಮೆಣಸು ಒಂದು ಎರಡು ಸ್ಪೂನ್ದಷ್ಟು ಹಾಕ್ಕೊಂಡೆ ನಾನು. ಆಮೇಲೆ ಒಂದು ಎರಡು ಸ್ಪೂನ್ದಷ್ಟು ಧನಿಯಾ ಪೌಡ್ರ್ ಹಾಕಿ ಹಾಕ್ಕೊಂಡೆ, ಒಂದು ಸ್ಪೂನು ಗರಂ ಮಸಾಲ ಪೌಡ್ರು. ಇನ್ನೂ ಬೇಕಂದ್ರೆ ನೀವು ಜೀರಿಗೆ ಪೌಡ್ರು ಅದನ್ನೆಲ್ಲ ಹಾಕ್ಕೋಬೋದು. ಇಲ್ಲಿ ಅರಿಶಿನ ಹಾಕ್ಕೊಳ್ಳಿಲ್ಲ ನಾನು, ಯಾಕಂದ್ರೆ ಮುಂಚೆನೇ ಮಟನ್ ಕುದಿಸುವಾಗ ಅರಿಶಿನ ಹಾಕಿ ಕುದಿಸ್ಕೊಂಡಿದ್ದೆ. ಆಮೇಲೆ ಉಪ್ಪು ಅವಾಗಲೇ ಜಾಸ್ತಿ ಹಾಕಿ ಕುದಿಸ್ಕೊಂಡಿದ್ದೆ ನಾನು ಮಟನ್ ಕುದಿಯುವಾಗಲೇ. ಅದಕ್ಕೆ ಇಲ್ಲಿ ಉಪ್ಪು ಹಾಕ್ಕೊಂಡಿಲ್ಲ, ನೀವು ಟೇಸ್ಟ್ ಚೆಕ್ ಮಾಡಿ ಉಪ್ಪನ್ನು ಹಾಕ್ಕೊಡ್ರಿ. ಈಗ ನೋಡಿರಿ ಚಂದಂಗೆ ಒಂದು ಸರಿ ಎಲ್ಲ ಮಸಾಲೆ ಪೌಡ್ರುಗಳನ್ನು ಹಾಕ್ಕೊಂಡಾದ್ಮೇಲೆ ಕಲಿಸ್ಕೊಂಡು ಇದು ಸ್ವಲ್ಪ ಜಾಸ್ತಿ ತಳ ಹತ್ತಾಕತ್ತೈತೆ ಅಂತೇಳಿ ಇದೇನು ಮಟನ್ ಕುದಿಸಿರೋ ನೀರು ಇತ್ತಲ್ರಿ ಅದನ್ನು ಒಂದು ಸ್ವಲ್ಪನ ಸ್ವಲ್ಪ ಹಾಕಿ ಚಂದಂಗೆ ಕಲಿಸ್ಕೊಂಡೆ ನಾನು. ಈಗ ಹುಳಿಗೆ ಅಂಥೇಳಿ ಒಂದು ನಿಂಬೆಹಣ್ಣನ್ನು ಹಿಂಡ್ಕೊಳಕತ್ತೀನಿ. ಇದನ್ನು ನೋಡಿರಿ ಗ್ಯಾಸ್ ಫುಲ್ಲು ಸಣ್ಣನೇ ಇಟ್ಟು ಹಾಕ್ಕೋಬೇಕು. ಲಾಸ್ಟಿಗೆ ಲಿಂಬೆಹಣ್ಣನ್ನು ಹಾಕ್ಕೋಬೇಕ್ರಿ. ಇದನ್ನು ಹಾಕ್ಕೊಂಡು ಒಂದು ಸರಿ ಚಂದಂಗೆ ಕಲಿಸ್ಕೊಂಡು ಒಂದರಿಂದ ಎರಡು ನಿಮಿಷ ಇದನ್ನು ಮುಚ್ಚಿ ಇಟ್ಕೊಂಬಿಡೋಣ. ಎಲ್ಲ ಮಸಾಲೆ ಎಲ್ಲ ಚಂದಂಗೆ ಪೀಸ್ಗೆ ಹೀರ್ಕೊಳ್ಳುತ್ತೆ. ಒಂದರಿಂದ ಎರಡು ನಿಮಿಷದವರೆಗೂ ಇದನ್ನು ಫುಲ್ ಗ್ಯಾಸ್ ಸಣ್ಣ ಇಟ್ಟು ಕುದಿಸ್ಕೊಂಬಿಡೋಣ. ಈಗ ನೋಡಿರಿ ಚಂದಂಗೆ ಎಲ್ಲ ಮಸಾಲೆ ಎಲ್ಲ ಹೀರ್ಕೊಂಡೈತಿ, ಹಿಡ್ಕೊಂಡೈತಿ. ಈಗ ನೋಡಿರಿ ರೆಡಿ ಆಯಿತು ಪೆಪ್ಪರ್ ಡ್ರೈ. ಇದನ್ನು ಯಾವುದಾದ್ರ ಜೊತೆ ಆದ್ರೂ ತಿನ್ಕೋಬೋದು, ಹಾಗೇನಾದರೂ ತಿನ್ಕೋಬೋದು. ಈ ವಿಡಿಯೋ ಏನಾದರೂ ಇಷ್ಟವಾದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರೆಯೋಕ್ಕೆ ಹೋಗಬೇಡ್ರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯೋಕ್ಕೆ ಹೋಗಬೇಡ್ರಿ. ನಮಸ್ಕಾರ.